ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡೋದೈತಿ.
ಕೆನಕಿ ಕೆನಕೆ ನೀ ನನ್ನ ಕಾಡದೆ, ಅಂತರಂಗದೊಳಗೇನೈತಿ, ಅಂತರಂಗದೊಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಒಡತಿ.
ಏನೂ ಇಲ್ಲ.
ಕಣ್ಣಿನಾಗ ನೀ ನನ್ನ ಕಾಡತಿ, ಅಂತರಂಗ ಒಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಗೆಳತಿ. ಅಂತರಂಗದೊಳಗೆ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಹೇಳ.
ಪವಿತ್ರ ನಮ್ಮ ಪ್ರೀತಿ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ಜೀವನ ಹೆಂಗ ಕಳಿತಿ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ. ಮರದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ ಸ್ವಾದರ ಸೋತಿನ ನನ್ನ ಮುದ್ದಿನ ಮವನಿನ್ನ, ನಾನಿನ ಸ್ವಾದರ ಸೋತಿನ ನನ್ನ ಮುದ್ದಿನ ಮವನಿನ್ನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳೆಯ ನಾನಿನ್ನ.
ಉಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ, ಮನಿ ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ. ಉಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ, ಮನಿ ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ.
ಬಾಜೂರನ ಗೆಳೆಯ ಬಾಳ ನೆನಪಿಗೆ ಬರುತ್ತಿ, ನನ್ನ ಜೀವದ ಗೆಳತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರುತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ. ನಿನ್ನ ಬಿಟ್ಟರು ತಲೆಯಾಗ ಬ್ಯಾಸರಾಗಿ ಹೋಗಿ ಮನೆ ಮಂದಿಗೆಲ್ಲ. ನಿನ್ನ ಬಿಟ್ಟ ಬದುಕ ಯಾಕ ಮನಸ್ಸ ಕೇಳುತ್ತಿಲ್ಲ. ರಾತ್ರ ರಾತ್ರ ಹೋಗಿದ್ನೋ ಬಿದ್ದ ಸಾಯಕ, ನನ್ನ ಜೀವದ ಗೆಳತಿಯನು ನಿಂತು ಕಾಯಕ.
ರಾಣಿ ಹಂಗ ಸಾಕತೀನಿ ಜಾನಿ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ನಂಬಿ ನನ್ನ ಬಾರ ನೀ ನನ್ನ.
ಏನಂತ?
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ಬರ್ತೀನ ಚಿನ್ನ ನಿನ್ನ. ಬಾಜು ಊರ ಹುಡುಗಿ ನಿನ್ನ ಬಾಳೆ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿನ.
ಹೌದು, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದಿನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದಿನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮ ಮನಸ್ಸೆಲ್ಲ ನನ್ನ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮ ಮನಸ್ಸೆಲ್ಲ ನನ್ನ ಮಾಟ.
ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದು ತಂದಾಳ.
ಮಾಡಿದ್ದ ಮರತಾಳ.
ಲೇ ಲೇ ಯಾವಲ್ಲ ನೀನು? ಯವ್ವಾ, ನನ್ನ ಸೊಂಟ ಮುರಿತ್ರಿ, ನನ್ನ ಸೊಂಟ ಮುರಿತು.
ನನ್ನ ಗಿರೀಶ್ ಪಂಪ್ ಲೀಕ್ ಆತ್ಲೇ ಹುಡುಗಿ.
ಏ ಯಾವಲ್ಲ ನೀನು ಹೇಳ ಎತ್ತಿ ಅಲ್ಲಲ್ಲೇ ಕಣ್ಣಿಗೇನು ಕಾಣಿಸ್ತಾವಿಲ್ಲ? ಇಲ್ಲ ಮಂದ ಹೆಣ್ಮಕ್ಳು ಬರೋದು ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲನ ಯಾಕ?
ಅಲ್ರಿ ಮೇಡಮರ, ನಿಮಗ್ ಗಂಡಸರು ಬರೋದು ಕಾಣ್ತತ್ಲ, ಹಂಗ ಎಮ್ಮಿ ಗೋಟೆ ಬಂದಂಗ ಬರ್ತಿರ್ಲ.
ಮತ್ತೆ ನೀನು ಕೋಣ ಬಂದಂಗೆ ಬರ್ರಕತ್ತಿಲ್ಲ. ಅಲ್ಲ ಎಮ್ಮಿ ಗಿಮ್ಮಿ ಅನ್ನಕ್ಕೆ ಹೋಗ್ಬೇಡ ನೋಡ. ಮತ್ತೆ ನಾನು ಯಾರನ್ನ ತಿಳ್ಕೊಂಡೆ? ಈ ಊರಾಗ ಸತ್ಯಜಿತ ಸೌಕರ್ಯದನ್ ಗೊತ್ತೈತಿನ? ಆ ಸೌಕರ್ಯ ಕೈ ಕೆಳಗೆ ಕೆಲಸ ಮಾಡ್ತಾನಲ್ಲ ಸೆಟ್, ಅವನ ಮಗಳ ಗಂಗವ್ವ ಅಂದ್ರೆ ಅದು ನಾನು. ಅದ ಹೋಗ್ಲಿ, ನೀನ್ ಯಾರು, ನಿನ್ನ ಹೆಸರು ಏನು ಅಂತ
ಲೇ ಗಂಗಿ, ಅದ ಸತ್ತಿದ್ರ ಮನ್ಯಾಗ ಕಾರ್ ಗಾಡಿ ಓಡಿಸೋ ಡ್ರೈವರ್ನ, ನನ್ನ ಹೆಸರ ಗಂಗ್ಯಾ ಅಂತ.
ಹೇಳಲೇ ಮಂಗಿ. ಅಯ್ಯೋ ಇವನು ಕಾರ್ ಗಾಡಿ ಓಡಿಸೋರ. ಹೋಗ್ಲಿ ಬಿಡು, ಕೈಯಾಗ ಇದನ್ನ ಹಿಡ್ದಿರಲ್ಲ, ಏನಿದು?
ಏ ಹುಡುಗಿ, ಇದು ಗಿರೀಶ್ ಪಂಪ, ಹೊಡೆದ್ ಹೊಡೆದ್ ಬಾದಾಗೈತಿ, ಗ್ಯಾರೇಜ್ ತೊಗೊಂಡ್ ಹೊಂಟನ.
ಅಲ್ಲ ನೋಡಕ್ ಚಲೋನ ಐತಿ, ಇದಕ್ಕೇನು ಹೊಡೆದು ಹೊಡೆದು ಏನಾಗೈತಿ ಅಂತ.
ನೋಡು ಹುಡುಗಿ, ನೋಡಾಕೆಲ್ಲ ಮ್ಯಾಗ ಚಂದ ಇರ್ತಾವ, ಒಳಗೆ ಹೊಡೆದ್ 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 ಒಳಗಾಲಾಗಿರ್ತಾವ.
ಹಾ ಏ
ಯಾಕೆ ಹೇಳು? ಗಜಮ ಟೈಮ.
ಹೌದೌದೌದು, ಪಾಪ. ಅಲ್ಲ ಗಜಮ ಟೈಮ್ ಬಂದೈತಿ ಅಂದ್ರೆ ಏ ಡೈರೆಕ್ಟ್ ಗಜಮನ ಅಪ್ಪಿ, ಲವ್ ಗಿವ್ ಏನು ಗಜ.
ನಮ್ ಡೈರೆಕ್ಟ್ ಗಜ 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 ಮಾಡಿ ಎದ್ದು ಬಿಡು ಸುಮ್ಮನೆ.
ಹಾಂ, ಗಜ ಗಜ ಮಾಡಿ ಎದ್ದು ಬಿಡೋದು ಅಷ್ಟೇ ಕೆಲಸ. ಅಲ್ಲಲ್ಲಿ ಆದ್ರೆ ನೀನು ಮಾತಿನ ಅರ್ಥ ನನಗಾಗ್ಲಿಲ್ಲಪ್ಪಿ.
ನೋಡು ಹುಡುಗಿ, ಹೊಡೆದ್ ಹೊಡೆದ್ ಅಂದ್ರ ಯಾವ ಜಾಗದಾಗ ಜಂಗ್ ಹತ್ತಿರತ್ತಲ್ಲ, ಇದನ್ನ ಹೊಡ್ತಾ ಹೊಡೆದ್ನ ಲೂಸ್ ಆಗಿಬಿಡತ್ತೆ. ಇದ್ರದ್ದು ಎಲ್ಲ ಲೂಸ್ ಮಾಡಿ ಇದ್ರದ್ದು ವಯಸ್ಸರ್ ಹೋಗ್ಬಿಡತ್ತೆ ಹುಡುಗಿ. ಹೋಲ್ ಹುಡುಗಿ, ನೀವು ಈ ಕಡೆ ಹೊಂಟಿ.
ಏ ಏನಿಲ್ಲ ಮರ್ರೆ, ಕಾಯಿಪಲ್ಯ ಆಗಿತ್ತಲ್ಲ, ಅದಕ್ಕೆ ಮೂಲಂಗಿ, ಗಜ್ರಿ, ಸೌತಿಕಾಯಿ, ಬೆಂಡೆಕಾಯಿ ಥರ ಕೊಂಟೇನು.
ಯಾಕೆ ಹುಡುಗಿ ನೀನು ಗುಂಡು ಗುಂಡನು ಗಾಂವ್ ಆಗೋದಿಲ್ಲ, ಬರೀ ಉದ್ದುದ್ದನ ಕೇಳ್ತಿಲ್ಲ.
ಬೇಕಲ್ಲ ಮತ್ತೆ ಗಜ್ಮಕ್ಕ. ಅಲ್ಲೇ ಹಿಂಗೆ ತಪ್ಪು ತಿಳ್ಕೊಂಡ್ರೆ ಹೆಂಗೆ ರಾಜ? ಗುಂಡು ಗುಂಡನು ಉದ್ದುದನ್ನು ಮಾಡಿದಾಗ ಇಂಟ್ರೆಸ್ಟ್ ಬರ್ತೈತೆ ಅಡಿಗೆ ತಿನ್ನಕ. ಅಲ್ಲಲ್ಲೇ ಅದನ್ನೊಂದು ಹೆಂಗೆ ಸಪ್ರೇಟ್ ಮಾಡ್ತಿ? ಏನು ಮಾತಾಡ್ತೀವ ಮರ್ರಯ್ಯ?
ತಪ್ಪು ತಿಳ್ಕೊಬೇಡ ಗಂಗಿ, ಮೂಲಂಗಿ ಗಾಜ್ರಿ ಬೇಕಾದಂಗ ಉಳ್ಳಾಗಡ್ಡಿ ಬದ್ನಿಕಾಯಿ ಹಿಡಿತಾಳ ಅಂತ ಕೇಳಿನಿ.
ಹಾಂ ಹಾಂ ಏ ನಡೀತಾವಲ್ಲ ರಾಜ, ಅವನು ಇವನು ಕೂಡಿಸಿ ಮಾಡಿಸಿದಾಗ ಅವನವನು ಪಲ್ಯ ಚಲೋ ಆಗೋದ. ನೀ ಏನು ಒಲೆ ಬರ ಉದ್ದುದನ್ನ ತಿನ್ಸ್ ಕಳ್ಸವ ಅಂದಂಗೈತ. ಹಂಗೇನಿಲ್ಲ.
ನಿಂದ್ರ ಗಂಗು ನಿಂದ್ರು, ಎಲ್ಲ ಸೇರಿದಾಗ ಪಲ್ಯ ಆದಂಗ.
ಹಾಂ ಏನು?
ನಾನು ನೀನು ಕೂಡಿ ಏನಾರು ಮಾಡಿದಾಗ ನಿಂಗಪ್ಪನಾಗ ಹುರುಪ್ ಬರ್ತೈತೆ. ಮತ್ತೆ ತಡ
ಏ ಏನು ರಾಜ ಅದು ನಿನ್ನ ಮಾತಿನ ಅರ್ಥ?
ಏನ್ ಹೇಳಿ ಹುಡುಗಿ ನಿನಗ ಅರ್ಥ ಆದ್ರದು? ನಾ ಹಾಡಿದ ಹೆಜ್ಜೆಗೆ, ನಾ ಹಾಡಿದ ಹಾಡಿದಿಗೆ ಹೆಜ್ಜೆ ಹಾಕ, ನಿನಗ ಅರ್ಥ ಆಕತ್ತೆ ಆಮೇಲೆ.
ಹಾಂ ಹಿಂಗಂದ್ಯಾ ರಾಜ? ಮತ್ತೆ ತಡ ಹೊಡೆದ ಬಿಡು ಗಜ್ಮ ಹೊಡಿಯ.
ನಮ್ ಡೈರೆಕ್ಟ್ ಗಜಮನೆ, ನಮ್ ಡೈರೆಕ್ಟ್ ಗಜಮನೆ,
ಏನ್ ಹೇಳಿ ಹುಡುಗಿ ನಿನಗೆ ಇದ್ರೊಳಗ ನಾ ಎತ್ತಿದ ಮಗ ಮಸ್ತ್ ನಿಂಗಪ್ಪನ ಮುಗ್ದಾನ್ ಸಲ ಬಿಡ್ಬೇಕ, ಒಟ್ಟ ನಿಂದ್ರ ಬೇಡ.
ನಮ್ ಡೈರೆಕ್ಟ್ ಗಜಮನೆ, ನಮ್ ಡೈರೆಕ್ಟ್ ಗಜಮನೆ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ನಿಂದ್ರದ ಬೇಡ ಗಜ್ಮ ಗಜ್ಮ. ಹಾಂ ನಮ್ದು ಅದ, ನಾವೇನು 3 ತಿಂಗಳಗಟ್ಲೆ ಕಾಯ್ಕೋತ ಕುಂದ್ರಂಗಿಲ್ಲ.
ಎಟ್ ಹೊಲಸದೀನಿ, ಎಟ್ ಹೊಲಸದೀನಿ.
ಮನೆ ಮುಂದಕ್ಕೆ ಹೋಗಿ ಕೆಮ್ಮಿದ್ರ ಗಜಮ
ಏ ಹೌದು ಮತ್ತೆ
ಹೆಂಗ ಹೆಂಗದ ನೋಡ
ಚಾಲೋನ.
ಎಷ್ಟರ ಮಾಡೋ ಒಂದು ಗಜ್ಮ ಅಂತ ಹೆಂಗ್ ಮಾಡಿ ಬಿಸಿರ ಹೇಳಕ್ ಬರಂಗ ಗಜ್ಮ ಹೊಡಿ ಮಾಡಿ.
ಹೆಂಗ
ನಡುವೂರಾಗ ಕಡದರ ಕಡಿನೆ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಹಂಜಿಕೆ ನನಗಿಲ್ಲ,
ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ?
ಹಾ ಮತ್ತೆ ಹೆಂಗದಿ ಹೋಮರ್ ಮನ್ಸ ಇದ್ದಂಗ ಅದೀವಿ, ನೀ ಹೆಂಗದಿ?
ಕೆಟ್ಟ ಕಿಸ್ಬಾ ಎದಿರಿ.
ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೊಡಿಯ.
1 2 3 4. ನಡುವೂರಾಗ ಕಡದರ ಗಡಿನಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತನ ಗಡಗಾಗಿ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಗಂಡ ಹತ್ತಿರ ತೆರಿಗೆ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗೆ. ಗೋಡನ ಹೆಣಲ ಬಿಟ್ಟುಕೊಂಡು ಸಾಲಿಗೆ ನಿನ್ನ ಹೋದಾಗೆ, ಅಂಕುಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗೆ. ಯಾರ್ದ ಕಣಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮುಂದೆ ನಂಬಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ 7 11 ಆಗೈತಿ ನೀ ಹೋದ ಮ್ಯಾಲ. ನಡೂರಾಗ ಕಡದರ ಗಡಿನ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತುಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಬುಲೆಟ ಗಾಡಿ ಶಬ್ದ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡೆಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅಪ್ಪಿ ಅಪ್ಪಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಗಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಪುರುಷನ ದೇವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮತಿ ಹುಡುಗೋಣ, ನಿನ್ನ ಮೇಲೆ ಜೀವ ಇಟ್ಟಾನ, ನೂರಾರು ಕನಸ ಕಟ್ಟೇನ, ನನ್ನ ಸಲುವಾಗಿ ಊರ ಬಿಟ್ಟೇನ. ಲಾ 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 ಲಾ, ಲಾ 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 ಲಾ, ಲಾ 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 ಲಾ, ಲಾ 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 ಲಾ.